ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಪಟ್ಟಣದ ಚಿಟಗುಪ್ಪ ಕುಣಬಿವಾಡ ಗಲ್ಲಿಯಲ್ಲಿ ಏಕಕಾಲಕ್ಕೆ ಮೂರು ಕಡೆಗೆ ಹನುಮ ಜಯಂತಿ ಅದ್ಧೂರಿಯಿಂದ ಆಚರಿಸಲಾಯಿತು. ಚಿಟಗುಪ್ಪ ಕುಣಬಿವಾಡ ಗಲ್ಲಿಯಲ್ಲಿ ಏಕಕಾಲಕ್ಕೆ ಮೂರು ಕಡೆಗೆ hanuman ಜಯಂತಿಯನ್ನು ಹರ್ಷ ಮತ್ತು ಉಲ್ಲಾಸದಿಂದ ಆಚರಿಸಲಾಯಿತು. ರಾಮದಾಸಿ ಮಠನಲ್ಲಿ ಹನುಮಾನ ಜಯಂತಿ, ಮುಖ್ಯಪಾಣ್ ಮಂದಿರದಲ್ಲಿ ಹನುಮಾನ ಜಯಂತಿ ಹಾಗೂ ಅತಿ ಹಳೆಯ ಇತಿಹಾಸವುಳ್ಳ ಸುಪ್ರಸಿದ್ಧ ವ್ಯಾಯಾಮಶಾಲೆಯಲ್ಲಿ ಹನುಮಾನ ಜಯಂತಿಯನ್ನು ಆಚರಿಸಲಾಯಿತು. ಚಿಟಗುಪ್ಪ ಪಟ್ಟಣದಲ್ಲಿ ಕುಣಬಿವಾಡ ಗಲ್ಲಿಯಲ್ಲಿ ಏಕಕಾಲಕ್ಕೆ ಮೂರು ಕಡೆಯಲ್ಲಿ hanuman ಜಯಂತಿಯನ್ನು ಆಚರಿಸುವುದು ವಿಶೇಷವಾಗಿದೆ. ಒಂದೇ ಓಣಿಯಲ್ಲಿ ಈ ಸಂಪ್ರದಾಯಗಳು ಬಹಳ ದಿನದಿಂದ ನಡೆದುಕೊಂಡು ಬಂದಿರುವುದು ಜನರಲ್ಲಿ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ಅತಿ ಹಳೆಯ ಪುರಾತತ್ವದ ದೇವಸ್ಥಾನಗಳಾಗಿದ್ದು, ಇಲ್ಲಿ ಮುಂಜಾನೆ ಹಿಡಿದು ಮೂರು ದೇವಸ್ಥಾನಗಳಲ್ಲಿ ಅಭಿಷೇಕ ಪೂಜೆಗಳು ನಡೆಯುತ್ತವೆ. ಮುಂಜಾನೆ 6 ಗಂಟೆಯಿಂದ ಶ್ರದ್ಧೆ ಭಕ್ತಿಯಿಂದ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಬೆಳಗ್ಗೆ ಅಭಿಷೇಕ, ಅಲಂಕಾರ, ಮೂರ್ತಿ ಪೂಜೆ, ನಂತರ ಮಂಗಳಾರತಿಯನ್ನು ಹಾಡಿದ ನಂತರ ಹನುಮನ ಮೂರ್ತಿಯನ್ನು ತೊಟ್ಟಿಲಿನಲ್ಲಿ ಹಾಕಿ ಮಂಗಳವನ್ನು ಹಾಡುತ್ತಾರೆ. ಹಾಗೂ ಎಲ್ಲ ಯುವಕ ಮಂಡಳಿಯವರ ವತಿಯಿಂದ ಪ್ರಸಾದ ಕಾರ್ಯಕ್ರಮವನ್ನು ಇಡಲಾಗುತ್ತದೆ. ಸಹಸ್ರಾರು ಭಕ್ತರು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಹನುಮನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಾರೆ. ಅಲ್ಲಿನ ಮುಖ್ಯ ಅರ್ಚಕರಾಗಿರುವ ರಾಮದಾಸಿ ಮಠದ ಉದಯ್ ಕುಮಾರ್ ಪಾಟೀಲ್ ಅವರು ಮಾತನಾಡಿ, ವಾಯುದೇವ ಪುತ್ರನು, ಶನಿದೇವನ ಆಪ್ತ ಮಿತ್ರನು, ಸೂರ್ಯದೇವನ ಪ್ರಿಯ ಶಿಷ್ಯನು, ಪಾರ್ಥಧ್ವಜದ ಲಾಂಛಕನು ಚಿರಂಜೀವಿ ಹನುಮನು ನಾಡಿನ ಸಮಸ್ತ ಜನಕ್ಕೆ ಶಾಂತಿ, ಸುಖ, ನೆಮ್ಮದಿ ನೀಡಲೆಂದು ಆ ದೇವಸ್ಥಾನದ ಅರ್ಚಕರು ನುಡಿದರು. ಅದೇ ರೀತಿಯಾಗಿ ವ್ಯಾಯಾಮಶಾಲೆಯ ಅರ್ಚಕರಾಗಿರುವ ಶಶಿಕಾಂತ್ ದೀಕ್ಷಿತ್ ಅವರು, ಈ ದೇವಸ್ಥಾನವು ಅತ್ಯಂತ ಹಳೆಯ ದೇವಸ್ಥಾನವಾಗಿದ್ದು, ಇಲ್ಲಿ ಎಲ್ಲ ಭಕ್ತರು ಬೇಡಿಕೊಂಡಿರುವ ಇಷ್ಟಾರ್ಥಗಳನ್ನು ಈಡೇರಿಸುವ ಹನುಮನ ಶಕ್ತಿ ಇಲ್ಲಿ ಅಡಗಿದೆ ಎಂದು ಅವರು ನುಡಿದರು. ನಾಡಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಅವರು ಹೇಳಿದ್ದರು. ಅದೇ ರೀತಿಯಾಗಿ ಅತ್ಯಂತ ಹಳೆಯ ದೇವಸ್ಥಾನವಾಗಿರುವ ಮುಖ್ಯಪಾಣ್ ದೇವರ ಅರ್ಚಕರಾದ ರಾಜು ಉಡಬಾಳ್ಕರ್ ಅವರು ಮಾತನಾಡಿ, ನಮ್ಮ ಓಣಿಯಲ್ಲಿ ಮೂರು ಹನುಮನ ದೇವಸ್ಥಾನಗಳು ಏಕಕಾಲಕ್ಕೆ ಪೂಜೆ ನೆರವೇರುವುದು ಇದು ಹೆಮ್ಮೆಯ ವಿಷಯ. ಪುರಾತನದಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ ಇದು ಆಗಿದ್ದು, ನಾಡಿನ ಸಮಸ್ತ ಜನತೆಗೆ ಹನುಮನು ಒಳ್ಳೆಯದ ಮಾಡಲಿ ಎಂದು ನುಡಿದರು. ಒಟ್ಟಿನಲ್ಲಿ ಏಕಕಾಲಕ್ಕೆ ಮೂರು ಕಡೆಗೆ ಹನುಮನ ಜಯಂತಿ ಆಚರಣೆ ಮಾಡುವುದು ಈ ಓಣಿಯ ವಿಶೇಷತೆಯಾಗಿದೆ ಎಂದು ಇಲ್ಲಿನ ಜನರು ಮಾತನಾಡಿಕೊಳ್ಳುತ್ತಾರೆ.
अरे कान्हा.